5 ಎಕರೆ ಬಂದಿರುವಂಥ ಜಾಗ. ಸುತ್ತ ಇದು ಮೂರು ಕಡೆ ಫೆನ್ಸಿಂಗ್ ಆಗಿದೆ. ಹಲಗೂರಿಂದ 10 ಕಿಲೋಮೀಟ್ರು, ಹೈವೇಗೆ ಅಟ್ಯಾಚು. 5 ಎಕರೆ ಎಷ್ಟು ಕುಂಟೆ ಅಣ್ಣ?
5 ಎಕರೆ 7 ಕುಂಟೆ.
5 ಎಕರೆ 7 ಕುಂಟೆ. ರೈಟ್ ಎಷ್ಟು ಹೇಳಿದ್ರು?
2 ಲಕ್ಷ ಹೇಳ್ತಾರೆ.
80 ಲಕ್ಷ ಹೇಳ್ತಿದ್ದಾರೆ ರೈಟು. 5 ಎಕರೆ 7 ಕುಂಟೆ.
ಹೇಳಿ ಕೆಂಪು ಮಣ್ಣು ಅಂತ.
ಪ್ಯೂರ್ ಕೆಂಪು ಮಣ್ಣು. ಹೈವೇಯಿಂದ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಜಾಸ್ತಿ ಎಷ್ಟದು ಹೈವೇಯಿಂದ?
ಹಾಂ, ಹೈವೇಯಿಂದ 4 ಕಿಲೋಮೀಟ್ರು.
ಹಲಗೂರು ಹಲಗೂರಿಂದ ಹತ್ತದಣ್ಣ.
4.
ಹಲಗೂರಿಂದ
ಕ್ರಾಸಿಂದ 4 ಕಿಲೋಮೀಟ್ರು.
ಹಲಗೂರಿಂದ ಒಂದು 5-6 ಕಿಲೋಮೀಟ್ರು, ಹೈವೇಯಿಂದ ಒಂದು 4 ಕಿಲೋಮೀಟ್ರು. ನೋಡಿ ಸಾಯಿಲ್ ನೋಡಿ ಪಕ್ಕದವ್ರದ್ದು ಈ ಥರ ಸಾಯಿಲ್ ಇದು, ಪ್ಯೂರ್ ರೆಡ್ ಸಾಯಿಲು. ಎಲ್ಲ ಜಂಗಲ್ ಬೆಳ್ಕೊಂಡು ಅದಕ್ಕೆ ಹಿಂಗೆ ಕಾಣಿಸ್ತಾಯಿದೆ. ಕುಂಟೆ 2 ಲಕ್ಷ ಹೇಳ್ತಾರೆ, ಕೂತ್ಕೊಂಡ್ರೆ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನೋಡಿ ಪ್ಯೂರ್ ರೆಡ್ ಸಾಯಿಲು, ಡಾಂಬರ್ ರೋಡ್ಗೆ ಅಂತ ಪ್ರಾಪರ್ಟಿ. 5 ಎಕರೆ 7 ಕುಂಟೆ. ಅದು ಗಿಡ ಅದ್ರಲ್ಲಿ 4 ಗಂಟೆ ಬತ್ತಲ್ವಾ?
ಹಾಂ, ಗಿಡದಿಂದ ಆಚೆ ಹೋಯ್ತದೆ ಬೆಟ್ಟದ ಮೇಲಿಂದ.
ಹಾಂ, ಬೆಟ್ಟದ ನೆಲಕ್ಕೆ ಹಾಕಿರಲ್ಲ.
ಬೇಲಿ ಬೇಲಿ ಇದೆ ಬಿಡಿ ಆ ಕಡೆಗ.
ಹಾಂ, ಅಲ್ಲಿ ನೋಡಿ ಪಕ್ಕದಲ್ಲಿ ಫೆನ್ಸಿಂಗ್ ಹಾಕಿರಲ್ಲ, ಅಲ್ಲಿ ಒಬ್ರದ್ದು ಆ ಕಡೆ ಕಲ್ಲು.
ಬೇಲಿ ಬೇಲಿ ಅದ ಕಣ.
ನಿಮಗೆ ಮೇನ್ ರೋಡ್ ತೋರಿಸ್ತೀನಿ ನೋಡಿ. ಈ ಥರ ಸಾಯಿಲು, 5 ಎಕರೆ ಬಂದಿರೋಂಥ ಜಾಗ ಇದೇ ನೋಡೋರು ರಸ್ತೆ ಇದು. ಹಲಗೂರಿಂದ 5 ಕಿಲೋಮೀಟ್ರು. ನೋಡಿ ಇದೆ ಜಮೀನು, ಸೂಪರ್ ಐತೆ ಜಾಗ. 5 ಎಕರೆ 7 ಕುಂಟೆ. ಏನು ಕಲ್ಲು ಹಾಕಿದ್ರೆ ಹಿಂಗೆ ತುಂಬ ಚೆನ್ನಾಗಿದೆ ಜಾಗ. ದೊಡ್ಡ ದೊಡ್ಡ ಹೈವೇಗೆ ಇರೋಂಥ ಜಾಗ. ಬೆಂಗಳೂರಿಂದ 85 ಕಿಲೋಮೀಟ್ರು.